ಬೆಂಗಳೂರಿನಲ್ಲಿ ಮಳೆ ಬಾರದಿದ್ರೆ ವಿಪರೀತ ಸೆಕೆ. ಏನಾದ್ರೂ ಬೆಂಗಳೂರಿನಲ್ಲಿ ಬಿರುಗಾಳಿ ಮಳೆ ಬಂದ್ರೆ ಫುಲ್ ಡೇಂಜರ್. ಮೈ ಮೇಲೆ ಮರ ಬಿದ್ದು ಜೀವ ಹೋಗುವಂತಹ ಭಯ ಕಾಡುತ್ತೆ ಇಲ್ಲಿ ಓಡಾಡುವಂತವರಿಗೆ. ರಸ್ತೆಯುದ್ದಕ್ಕೂ ವಾಲಿ ನಿಂತಿದ್ದಾವೆ ಸಾಕಷ್ಟು ಬೃಹತ್ ಮರಗಳು. ಅದರಲ್ಲೂ ಎಚ್ ಎ ಎಲ್ ರಸ್ತೆಯ ಡೇಂಜರ್ ಇರ್ತಕ್ಕಂಥದ್ದು, ಎಚ್ ಎ ಎಲ್ ನ ಮುಖ್ಯ ರಸ್ತೆಯ ಡೇಂಜರ್ ಇದು. ಮರ ವಾಲಿಕೊಂಡು ಬಿರುಕು ಬಿಟ್ಟಿರುವಂತಹ ಕಂಪೌಂಡ್ಗಳಿದಾವೆ. ಜೀವ ಕೈಯಲ್ಲಿ ಹಿಡಿದುಕೊಂಡು ಸಂಚಾರ ಮಾಡ್ತಾ ಇದ್ದಾರೆ ಸಂಚ ಸವಾರರು. ಜೀವ ಕೈಯೆಲ್ಲ ಹಿಡಿದುಕೊಂಡು ಸವಾರು ಮಾಡ್ತಾ ಇರುವಂತದ್ದು. ಈ ಇತ್ತೀಚೆಗೆ ನಾವು ಒಂದು ಗಮನಿಸಿದ್ವಿ, ಒಬ್ಬ ಟೆಕ್ಕಿ ಸುಮ್ಮನೆ ನಡೆದುಕೊಂಡು ಹೋಗ್ತಾ ಇರ್ತಾರೆ, ಅವ್ರ ಮೇಲೆ ಮರ ಬೀಳುತ್ತೆ, ಅವರ ಬೆನ್ನಿಗೆ ಪೆಟ್ಟಾಗುತ್ತೆ. ಮೊನ್ನೆ ತಾನೇ ನಡೆದಿರ್ತಕ್ಕಂಥ ಘಟನೆ ಅದು. ಈಗ ಇಲ್ಲಿ ಸಾಕಷ್ಟು ಮರಗಳಿದ್ದಾವೆ. ಮರಗಳು ಮುಖ್ಯ, ಆದರೆ ಅದರಲ್ಲಿ ಒಣಗಿರ್ತಕ್ಕಂಥ ರೆಂಬೆಗಳಿರ್ತವೆ, ಅವುಗಳ ಬೇರು ಭದ್ರವಾಗಿರೋದಿಲ್ಲ. ಅವುಗಳನ್ನ ಗುರುತಿಸಿ ಅವುಗಳನ್ನ ಸೇಫ್ ಮಾಡುವಂತ ಒಂದು ಪ್ರಯತ್ನವನ್ನ ಬಿಬಿಎಂಪಿ ಮಾಡಬೇಕು. ಆದ್ರೆ ಬಿಬಿಎಂಪಿ ಯಥಾ ಪ್ರಕಾರ ಮಳೆ ಬಂದು ಬಿರುಗಾಳಿ ಬಂದು ಯಾರ್ದಾದ್ರ ಮೇಲೆ ಮರಗಳು ಬಿದ್ದಾಗ ಎಚ್ಚೆತ್ತುಕೊಳ್ಳುವಂತ ಸಾಧ್ಯತೆಗಳು ಇದಾವೆ. ಇನ್ನ ಎಚ್ ಎ ಎಲ್ ನ ಮುಖ್ಯ ರಸ್ತೆಯಿಂದ ನಮ್ಮ ಪ್ರತಿನಿಧಿ ಆಶಿಕ್ ವಿವರಣೆಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಸೋಮವಾರ ಬೆಂಗಳೂರಿನಲ್ಲಿ ಬಿದ್ದಂತಹ ಮಳೆಗೆ ಓರ್ವ ಸಾಫ್ಟ್ವೇರ್ ಇಂಜಿನಿಯರ್ ಟೆಕ್ಕಿ ಮೈ ಮೇಲೆ ಮರ ಬಿದ್ದು ಆತನ ಬೆನ್ನು ಮೂಳೆ ಮುರಿದ ಸದ್ಯಕ್ಕೆ ಆತನನ್ನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನ್ಯೂಸ್ ಏಟೀನ್ ಒಂದು ರಿಯಾಲಿಟಿ ಚೆಕ್ ಮಾಡ್ತಾ ಇದೆ ಬೆಂಗಳೂರಿನಲ್ಲಿ ಆಪತ್ತಿಗೆ ಆಹ್ವಾನ ಕೊಡ್ತಿರುವಂತಹ ಮರಗಳ ಬಗ್ಗೆ. ನಾನೀಗ ಹಳೆ ಅಂದ್ರೆ ಓಲ್ಡ್ ಏರ್ಪೋರ್ಟ್ ರಸ್ತೆಯಲ್ಲಿ ಇದ್ದೀನಿ. ಇಲ್ಲೂ ಕೂಡ ಜನರ ಅಂದ್ರೆ ವಾಹನ ಸವಾರರಿಗೆ ಭೀತಿಯನ್ನು ಉಂಟು ಮಾಡಿರುವಂತಹ ಸಾಕಷ್ಟು ನೂರಾರು ಮರಗಳಿದಾವೆ. ಈ ಓಲ್ಡ್ ಏರ್ಪೋರ್ಟ್ ರೋಡ್ ರಸ್ತೆಯುದ್ದಕ್ಕೂ ಕೂಡ ರಸ್ತೆಯ ಕಡೆಗೆ ಯಾವ ಯಾವಾಗ ಬೇಕಿದ್ರೂ ಬೀಳುವಂತಹ ಪರಿಸ್ಥಿತಿಲಿರುವಂತಹ ಮರಗಳಿದಾವೆ. ದೃಶ್ಯಗಳಲ್ಲೂ ಕೂಡ ನಾವು ನೋಡ್ತಾ ಹೋಗ್ಬೋದು ಎಷ್ಟು ಬ್ಯುಸಿಯಾಗಿರುತ್ತೆ ರಸ್ತೆ ಅನ್ನೋದನ್ನ ನೀವು ದೃಶ್ಯಗಳಲ್ಲಿ ನೋಡ್ತಾ ಹೋಗ್ಬೋದು. ಪ್ರತಿ ಕ್ಷಣಕ್ಕೂ ಕೂಡ ಇಲ್ಲಿ ವಾಹನ ಓಡಾಟ ಇರುತ್ತೆ. ಈಗ ನೀವೇನ್ ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ಮರ ನೋಡಿ, ಬಹಳ ದೊಡ್ಡ ಮರ, ಬಹಳ ಹಳೆಯ ಮರ, ಬಹಳ ವರ್ಷಗಳಿಂದಾನು ಬಹಳ ವರ್ಷ ವಯಸ್ಸಿದೆ ಅದಕ್ಕೆ. ಸೊ ಈ ಮರ ಇದೀಗ ಬೀಳುವ ಹಂತಕ್ಕೆ ಬಂದಿರುವಂತದ್ದು. ಸೊ ಅಲ್ಲಿ ಇರುವಂತ ಕಾಂಪೌಂಡ್ ವಾಲ್ ಕೂಡ ಆ ಮರದಿಂದಾಗಿ ಬಿರುಕು ಬಿಟ್ಟು ಕಾಂಪೌಂಡ್ ವಾಲ್ ಸಮೇತವಾಗಿ ಈ ಕಡೆ ನೆಲಕಚ್ಚುವಂತ ಒಂದು ಪರಿಸ್ಥಿತಿಯಲ್ಲಿ ಇಲ್ಲಿ ಮರಗಳಿದಾವೆ. ಜೊತೆಗೆ ಇದರ ರೆಂಬೆ ಕೊಂಬೆಗಳು ಈಗಾಗಲೇ ಮುರಿದು ಬಿದ್ದಿರುವಂತದ್ದು ಕೂಡ ನಮ್ಗೆ ಅಲ್ಲಿ ಆ ಕೆಲವೊಂದು ರೆಂಬೆ ಕೊಂಬೆಗಳು ಮುರಿದು ಬಿದ್ದಿರುವಂತಹ ಅರ್ಧಂಬರ್ಧ ಅವಶೇಷಗಳು ಕೂಡ ನಾವು ಕಾಣಬಹುದು. ನೇರವಾಗಿ ಅದು ರಸ್ತೆಯ ಕಡೆಗೆ ವಾಲಿ ನಿಂತಿರುವಂತದ್ದು. ಸಾಕಷ್ಟು ವಾಹನಗಳು ಈ ಮರದ ಕೆಳಗಡೆ ಬಂದು ನಿಲ್ತ ನಿಲ್ಲುತ್ತೆ. ಹೀಗಿದ್ರೂ ಕೂಡ ಬಿಬಿಎಂಪಿ ಅಧಿಕಾರಿಗಳು ಅದನ್ನ ತೆರವು ಮಾಡದೆ ಅನಾಹುತಗಳ ಆದ್ರೆ ಆಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ ನಿರ್ಲಕ್ಷ್ಯ ವಹಿಸ್ತಿರೋದು ನಮಗಿಲ್ಲಿ ಗೊತ್ತಾಗುತ್ತೆ. ಕೇವಲ ಈ ಒಂದು ಓಲ್ಡ್ ಏರ್ಪೋರ್ಟ್ ರೋಡ್ ಮಾತ್ರ ಅಲ್ಲ, ಬೆಂಗಳೂರಿನಲ್ಲಿ ಇದೇ ರೀತಿಯಲ್ಲಿ ಸಾವಿರಾರು ಮರಗಳು ಜನರ ಜೀವಕ್ಕಾಗಿ ಕಾದು ನಿಂತಂತೆ ಇರುವಂತಹ ಪರಿಸ್ಥಿತಿ ಇದೆ. ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆ ಆಶಿಕ್ ಮುಲ್ಕಿ, News eighteen, Bengaluru.
ಇನ್ನ ಜಯನಗರದ ಎರಡನೇ ಬ್ಲಾಕ್ ಕೂಡ ಡೇಂಜರ್ನಿಂದ ಹೊರತಾಗಿಲ್ಲ. ಏಳನೇ ಮುಖ್ಯ ರಸ್ತೆಯಲ್ಲಿ ಒಣಗಿದ್ದಾವೆ ಮರಗಳು. ಬೆಂಗಳೂರಿನ ಜಯನಗರದ ಎರಡನೇ ಬ್ಲಾಕ್ ಕೂಡ ಡೇಂಜರ್ನಿಂದ ಹೊರತಾಗಿಲ್ಲ. ಏಳನೇ ಮುಖ್ಯ ರಸ್ತೆಯಲ್ಲಿ ಮರಗಳು ಒಣಗಿದ್ದಾವೆ. ವಿದ್ಯುತ್ ತಂತಿಯಲ್ಲಿ ನೇತಾಡ್ತಾ ಇದ್ದಾವೆ ಮರದ ಕೊಂಬೆಗಳು. ಒಣಗಿದ ಮರಗಳನ್ನ ಕತ್ತರಿಸುವಂತ ಗೋಜಿಗೂ ಹೋಗ್ತಾ ಇಲ್ಲ ಬಿಬಿಎಂಪಿ. ನಾವು ದೃಶ್ಯದಲ್ಲಿ ಗಮನಿಸಬಹುದಾಗಿದೆ ಯಾವ ರೀತಿಯಾಗಿರ್ತಕ್ಕಂಥ ವಾತಾವರಣ ಅಲ್ಲಿದೆ. ಮರಗಳ ಕೊಂಬೆಗಳು ವೈರ್ನಲ್ಲಿ ನೇತಾಡ್ತಾ ಇದ್ದಾವೆ, ಒಣಗಿರ್ತಕ್ಕಂಥ ಮರದ ಕೊಂಬೆಗಳು. ಇನ್ನ ಜಯನಗರದಿಂದ ನಮ್ಮ ಪ್ರತಿನಿಧಿ ಆಶಿಕ್ ಮತ್ತಷ್ಟು ವಿವರಣೆಯನ್ನು ಕೊಟ್ಟಿದ್ದಾರೆ, ನೋಡೋಣ.
ನಾವೀಗ ಜಯನಗರದ ಎರಡನೇ ಹಂತದ ಏಳನೇ ಮುಖ್ಯ ರಸ್ತೆಯಲ್ಲಿದ್ದೀವಿ. ಇಲ್ಲೂ ಕೂಡ ಅಪಾಯಕ್ಕೆ ಆಹ್ವಾನವನ್ನ ಕೊಟ್ಟು ನೂರಾರು ಮರಗಳಿದ್ದಾವೆ. ಈ ದೃಶ್ಯಗಳಲ್ಲಿ ನೋಡಿ, ಈ ಮರನೇ ಯಾಕೆ ಮುಖ್ಯ ಅಂತ ಅನ್ಸುತ್ತೆ ಅಂದ್ರೆ, ಈ ಮರದ ಒಂದು ರೆಂಬೆ ಆ ಮುರಿದು ಅಲ್ಲಿ ಬೆಸ್ಕಾಂ ವಿದ್ಯುತ್ ತಂತಿಗಳ ವೈರ್ಗೆ ನೇತಾಡ್ತಾ ಇರುವಂತದ್ದು ಇಲ್ಲಿ ನಾವು ನೋಡಬಹುದು. ಇದು ಯಾವ ಕ್ಷಣದಲ್ಲಿ ಬೇಕಿದ್ರು ಕೂಡ ಕೆಳಗಡೆ ಬೀಳುವಂತದ್ದು. ಆದ್ರೆ ಈ ಒಂದು ಮರ ಸಂಪೂರ್ಣವಾಗಿ ಒಣಗಿ ಹೋಗಿದೆ. ಇದನ್ನ ಆ ರೆಂಬೆ ಕೊಂಬೆಗಳನ್ನ ಬಿಬಿಎಂಪಿ ಅಧಿಕಾರಿಗಳು ಕಟ್ ಮಾಡಿ ತೆರವು ಮಾಡಬೇಕು. ಅಟ್ಲೀಸ್ಟ್ ಆ ಮುರಿದು ಬಿದ್ದಿರುವಂತದಂದ್ರೆ ಆ ವಿದ್ಯುತ್ ತಂತಿಗೆ ಆ ಬಿದ್ದು ನೇತಾಡ್ತಾ ಇರುವಂತ ರೆಂಬೆ ಕೊಂಬೆ ಏನಾದ್ರೂ ಬಿಬಿಎಂಪಿ ಅಧಿಕಾರಿಗಳು ತೆರವು ಮಾಡಬೇಕು. ಅದನ್ನು ಕೂಡ ಇದುವರೆಗೆ ಬಿಬಿಎಂಪಿ ಅಧಿಕಾರಿಗಳು, ಸಿಬ್ಬಂದಿಗಳು ಯಾರೂ ಕೂಡ ಮುಂದೆ ಬಂದು ಮಾಡಿಲ್ಲ. ಈ ಒಂದು ಜಯನಗರದ ಎರಡನೇ ಬ್ಲಾಕ್ನ ಏಳನೇ ಮುಖ್ಯ ರಸ್ತೆ ಏನಿದೆ, ಇದು ಈ ರಸ್ತೆಯ ಉದ್ದಕ್ಕೂ ಕೂಡ ಇದೇ ರೀತಿಯಾಗಿರುವಂತಹ ಮರಗಳು ಸಾಕಷ್ಟಿವೆ. ಇಲ್ಲಿ ನೋಡಬಹುದು ನಾವು, ಈ ಈ ಮರವು ಕೂಡ ಏನು ರಸ್ತೆಯ ಕಡೆಗೆ ವಾಲಿ ನಿಂತಿರುವಂತದ್ದು. ಈ ಈ ಎರಡು ಮರಗಳು ಮಾತ್ರ ಅಲ್ಲ, ಇಡೀ ಈ ರಸ್ತೆ ಉದ್ದಕ್ಕೂ ಕೂಡ ಇದೇ ರೀತಿಯಾಗಿರುವಂತಹ ಆ ದೃಶ್ಯಗಳು ನಮಗೆ ಕಣ್ಣಿಗೆ ಕಾಣೋದಕ್ಕೆ ಸಿಗುತ್ತೆ. ನನ್ನ ಏನು ಎಡಭಾಗದಲ್ಲೂ ಕೂಡ ಏನ್ ದೊಡ್ಡದಾಗಿರುವಂತಹ ಮರ ಇದೆ, ಆ ಮರವು ಕೂಡ ನೇರವಾಗಿ ಒಣಗಿರುವಂತಹ ರೆಂಬೆ ಕೊಂಬೆಗಳಲ್ಲೂ ಕೂಡ ರಸ್ತೆಯ ಕಡೆಗೆ ವಾಲಿ ನಿಂತಿರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೇವೆ. ಅಂದ್ರೆ ಬೆಂಗಳೂರಿನ ಯಾವುದೇ ಗಲ್ಲಿಗೆ ಹೋದ್ರೂ ಕೂಡ ಅಲ್ಲಿ ಈ ರೀತಿಯಾಗಿ ಯಾವ ಕ್ಷಣದಲ್ಲಿ ಬೇಕಿದ್ರೂ ಕೂಡ ಜನರ ಮೈ ಮೇಲೆ, ವಾಹನಗಳ ಮೇಲೆ ಬೀಳ್ಬಹುದಾದಂತಹ ರೆಂಬೆ ಕೊಂಬೆಗಳು, ಮರಗಳು ಇರೋದನ್ನ ನಮ್ಗೆ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಮೊನ್ನೆ ಸೋಮವಾರ ಬಿದ್ದಂತಹ ಮಳೆಗೆ ಸಿ ವಿ ರಾಮನಗರದಲ್ಲಿ ಆಗಿರುವಂತಹ ಘಟನೆ ಏನಿದೆ, ಅವರಿಗೆ ಅಂದ್ರೆ ಇಪ್ಪತ್ತಾರು ವರ್ಷದ ಟೆಕ್ಕಿ ರವಿಕುಮಾರ್ ಬೆನ್ನುಮೂಳೆ ಮುರಿದುಕೊಂಡು ಮರದ ರೆಂಬೆ ಕೊಂಬೆ ಬಿದ್ದು ಬೆನ್ನುಮೂಳೆನ ಮುರ್ಕೊಂಡಿದ್ದಾರೆ. ಅವರಿಗೆ ಎಚ್ ಎಲ್ ರಸ್ತೆಯಲ್ಲಿರುವಂತಹ ಮಣಿಪಾಲ್ ಆಸ್ಪತ್ರೆಯಲ್ಲಿ ಇವತ್ತು ಶಸ್ತ್ರಚಿಕಿತ್ಸೆ ಕೂಡ ಆಗ್ತಾ ಇರುವಂತದ್ದು. ಇದೇ ರೀತಿ ಸಾಕಷ್ಟು ಪ್ರಕರಣಗಳು ಬೆಂಗಳೂರಿನಲ್ಲಿ ನಡೆದಿದೆ. ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇನ್ನೆಷ್ಟು ಜನರು ಪಶ್ಚಾತ್ತಾಪ ಪಡಬೇಕು ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ. ಆದಷ್ಟು ಬೇಗ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದನ್ನೆಲ್ಲವನ್ನು ಕೂಡ ತೆರವು ಮಾಡಿ ಜನರಿಗೆ ಅನುಕೂಲವಾಗಿರುವಂತಹ ವಾತಾವರಣವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತು. ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ ಏಟ್.
ಇನ್ನ ಬೆಂಗಳೂರಿನ ಶಾಂತಿನಗರದ ಸುಬ್ಬಯ್ಯ ಸರ್ಕಲ್ನಲ್ಲೂ ಕೂಡ ಅಪಾಯ ಕಣ್ಣಿಗೆ ರಾರಾಜಿಸ್ತಾ ಇದೆ. ಶಾಂತಿನಗರದ ಸುಬ್ಬಯ್ಯ ಸರ್ಕಲ್ನಲ್ಲಿ ಕೂಡ ಅಪಾಯ ಇರುವಂತದ್ದು. ಕಣ್ಣಿಗೆ ರಾಚುವಂತೆ ಒಣಗಿರ್ತಕ್ಕಂಥ ರೆಂಬೆ ಕೊಂಬೆಗಳು, ಆದ್ರೆ ಬಿಬಿಎಂಪಿಗೆ ಕಾಣ್ತಿಲ್ಲ. ರಂಬೆ ಕೊಂಬೆ ತೆರವು ಮಾಡುವಂತೆ ಸ್ಥಳೀಯರು ಆಗ್ರಹವನ್ನ ಮಾಡ್ತಾ ಇದ್ದಾರೆ.
ಯಾವುದೇ ಸಮಯದಲ್ಲೂ ಕೂಡ ಅಪಾಯ ಸಂಭವಿಸಬಹುದು. ಹೀಗಾಗಿ ಇವುಗಳನ್ನ ತೆರವು ಮಾಡಿ ಅಂತೇಳಿ ಸ್ಥಳೀಯರು ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಒಂದು ವೇಳೆ ಬಿರುಗಾಳಿ ಬಂದ್ರೆ ಡೇಂಜರ್ ಇರುವಂತದ್ದು. ಇನ್ನ ಸುಬ್ಬಯ್ಯ ಸರ್ಕಲ್ನಿಂದ ನಮ್ಮ ಪ್ರತಿನಿಧಿ ಆಶಿಕ್ ಮತ್ತಷ್ಟು ವಿವರಣೆಯನ್ನ ಕೊಟ್ಟಿದ್ದಾರೆ, ನೋಡೋಣ.
ನಾವೀಗ ಶಾಂತಿನಗರದ ಡಬಲ್ ರೋಡ್ನ ಸುಬ್ಬಯ್ಯ ಸರ್ಕಲ್ನಲ್ಲಿದ್ದೀವಿ. ಇಲ್ಲೂ ಕೂಡ ಸಾಕಷ್ಟು ಮರಗಳು ಒಣಗಿ ನಿಂತಿದೆ. ದೃಶ್ಯಗಳಲ್ಲೂ ಕೂಡ ನಾವು ನೋಡ್ತಾ ಹೋಗ್ಬೋದು. ಮೊನ್ನೆ ಮಳೆ ಬಂದಂತ ಸಂದರ್ಭದಲ್ಲಿ ಇದೇ ಮರದ ರೆಂಬೆ ಕೊಂಬೆಗಳೆಲ್ಲವೂ ಕೂಡ ಇಲ್ಲಿ ಬಿದ್ದಿತ್ತು. ಈಗಲೂ ಕೂಡ ಬಹಳ ಅಪಾಯ ಅನ್ನುವಂಥ ರೀತಿಯಲ್ಲಿ ರೆಂಬೆ ಕೊಂಬೆಗಳು ಒಣಗಿ ನಿಂತಿದೆ. ಅದು ಗೊತ್ತಾಗುತ್ತೆ ಎಷ್ಟು ಈ ಒಂದು ಮರ, ಈ ಒಂದು ಒಂದೇ ಒಂದು ಮರದಲ್ಲಿ ಸುಮಾರು ಹತ್ತು ಹದಿನೈದು ರೆಂಬೆ ಕೊಂಬೆಗಳು ಒಣಗಿ ನಿಂತಿದೆ. ಯಾವತ್ತು ಬೇಕಿದ್ರು ಯಾವಾಗ ಬೇಕಿದ್ರು ಬೀಳು ಬೀಳುವಂತ ಆತಂಕ ಹುಟ್ಟಿಸಿರುವಂಥದ್ದು. ಸಾವಿರಾರು ನೂರಾರು ವಾಹನಗಳು ಪ್ರತಿದಿನ ಪ್ರತಿ ಕ್ಷಣ ಈ ರಸ್ತೆಯಲ್ಲಿ ಹೋಗ್ತಾನೆ ಇರುತ್ತೆ. ಬೀದಿ ಬದಿ ವ್ಯಾಪಾರಿಗಳಿರ್ತಾರೆ, ಪಾರ್ಕ್ ಪಾರ್ಕ್ ಮಾಡಿರ್ತಾರೆ. ರಸ್ತೆ ಬಹಳ ಅಗಲ ಇರೋದ್ರಿಂದ ಪಾರ್ಕಿಂಗ್ ಕೂಡ ಮಾಡಿರ್ತಾರೆ ವಾಹನಗಳನ್ನ. ಅದ್ರ ಮೇಲೆ ಬಿದ್ದಂತ ಸಂದರ್ಭದಲ್ಲಿ ಬೈಕ್ ಸವಾರರು ಮುಖ್ಯವಾಗಿ ಅವ್ರ ಮೇಲೆ ಬಿದ್ದರೆ ಅವರಿಗೆ ಜೀವಕ್ಕೆ ಅಪಾಯ ಆಗುವಂತ ಸಾಧ್ಯತೆಗಳಿದಾವೆ. ಇಲ್ಲ ಸ್ಥಳೀಯರು ಕೂಡ ಅದನ್ನೇ ಹೇಳ್ತಿದ್ದಾರೆ. ಬಿಬಿಎಂಪಿ ಅಧಿಕಾರಿಗಳು, ಕಾರ್ಪೊರೇಷನ್ ಅಧಿಕಾರಿಗಳು ಅದನ್ನ ನೋಡ್ಕೊಂಡು ಕ್ಲಿಯರ್ ಮಾಡಿಕೊಡ್ಬೇಕು. ನಾವು ಮಾಡಕ್ ಹೋದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಆಗುತ್ತೆ. ಬಿಬಿಎಂಪಿ ಅಧಿಕಾರಿಗಳಿಗೆ ಅಧಿಕಾರ ಇದೆ, ಅದನ್ನ ಮಾಡಬೇಕು ಅನ್ನುವಂಥ ಒಂದು ಅದು ಒಂದು ಅಹವಾಲನ್ನು ಕೂಡ ಅವರು ಹೇಳ್ತಾ ಇರುವಂತದ್ದು. ಆದ್ರೆ ಬಿಬಿಎಂಪಿ ಅಧಿಕಾರಿಗಳು ಸಂಪೂರ್ಣವಾಗಿ ನಿರ್ಲಕ್ಷ್ಯ ವಹಿಸ್ತಾ ಇರೋದು ಇಲ್ಲಿ ಗೊತ್ತಾಗುತ್ತೆ. ಇದು ಸ್ಪಾಟ್ ನಂಬರ್ ಟೂ. ಇದೇ ರೀತಿಯಾಗಿರುವಂತಹ ಸಾಕಷ್ಟು ಸ್ಪಾಟ್ಗಳು ಬೆಂಗಳೂರಿನಲ್ಲಿದ್ದಾವೆ. ಈಗಾಗಲೇ ಓಲ್ಡ್ ಏರ್ಪೋರ್ಟ್ ನೋಡಿದ್ವಿ, ಓಲ್ಡ್ ಏರ್ಪೋರ್ಟ್ ರಸ್ತೆ ನೋಡಿದ್ವಿ. ಇದೀಗ ಸುಬ್ಬಯ್ಯ ಸರ್ಕಲ್ ನಲ್ಲೂ ಕೂಡ ಅದೇ ರೀತಿಯಾಗಿರುವಂತಹ ಆತಂಕವನ್ನ ಹುಟ್ಟಿಸಿರುವಂತಹ ಮರಗಳು ಇದಾವೆ. ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆ ಆಶಿಕ್ ಮುಲ್ಕಿ, News eighteen Bengaluru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.